ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಹಿರಿಯರು ಹೇಳಿರುವ ಶಾಸ್ತ್ರ ಸಂಪ್ರದಾಯಗಳು. ಆ ಚಂದ್ರಾರ್ಕ ಅಜರಾಮರ. ಕೆಲವು ವಿಷಯಗಳ ಬಗ್ಗೆ ನಮಗೆ ಮಾಹಿತಿ ಇಲ್ಲದಿದ್ದಾಗ ನಾವು ತಪ್ಪು ಮಾಡುವ ಸಂಭವ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ವಿಷಯಗಳನ್ನು ಪ್ರತಿಯೊಬ್ಬ ಮನುಷ್ಯರು ಪಾಲಿಸದೇ ಹೋದರೆ ನಮಗೆ ಕೆಡುಕಾಗುತ್ತದೆ. ಈ ಕೆಳಕಂಡ ಸಂಪ್ರದಾಯಗಳನ್ನು ಶಿರಸಾವಹಿಸಿ ಚಾಚೂ ತಪ್ಪದೆ ಪಾಲಿಸಿದರೆ ಎಲ್ಲರಿಗೂ ಯಾವಾಗಲೂ ಒಳ್ಳೆಯ ಫಲಿತಾಂಶ ದೊರೆಯುತ್ತದೆ. ಕಟ್ಟಡ ಗುದ್ದಲಿ ಪೂಜೆ, ಮನೆ ಕಟ್ಟುವುದು, ಗೃಹ ಪ್ರವೇಶ. ನಂದಿಶಾಸ್ತ್ರವನ್ನು ಯಾವುದೇ ಹೊಸ ಮನೆ ಕಟ್ಟಲು ಅಥವಾ ಕಟ್ಟಡ ನಿರ್ಮಾಣಕ್ಕೆ ಮುನ್ನ ಜರುಗುವ ಗುದ್ದಲಿ ಪೂಜೆ, ಅಡಿಗಲ್ಲು ಪೂಜೆ ಅಥವಾ ಶಂಕುಸ್ಥಾಪನೆ ಕಾರ್ಯವನ್ನು ಸಾಧ್ಯವಾದಷ್ಟು ಮಂಗಳವಾರ ಮತ್ತು ಶನಿವಾರ ಬಿಟ್ಟು ಬೇರೆ ಯಾವುದೇ ವಾರದಂದು ಮಾಡಬೇಕು. ಪ್ರದೋಷಿ ದಿನದಂದು ಶಿವಪೂಜೆ ಮಾಡಿದರೆ ಬಹಳ ರೀತಿಯಲ್ಲಿ ಶುಭ ಲಾಭ ಮತ್ತು ಒಳ್ಳೆಯ ಫಲ ಲಭ್ಯವಾಗುತ್ತದೆ. ಮನೆಯಲ್ಲಿ ಗರ್ಭಿಣಿ ಸ್ತ್ರೀ ಇರುವಾಗ ಮನೆ ಕಟ್ಟುವ, ಗುದ್ದಲಿ ಪೂಜೆ ಮಾಡುವ, ಬಾವಿ ತೆಗೆಯುವ ಮುಂಚೆ ಚೌಳ ಮುಂತಾದ ಕಾರ್ಯವನ್ನು ಮಾಡಬಾರದು. ಗುರು ಶುಕ್ರ ಇಬ್ಬರೂ ಹಸ್ತರಾಗಿರುವಾಗ ಯಾವುದೇ ಶುಭ ಕಾರ್ಯವನ್ನು ಮಾಡಬಾರದು. ಮುಂಜಿ ಚೌಳ ಕಾರ್ಯವನ್ನು ಮೂರನೇ ಅಥವಾ ಐದನೇ ವರ್ಷದ ಉತ್ತರಾಯಣದಲ್ಲಿ ಮಾಡಬೇಕು. ಮನೆಯಲ್ಲಿ ಕುಲದೇವತೆ ಅಥವಾ ಮನೆ ದೇವರ ಮೂರ್ತಿ ಇಟ್ಟು ಪೂಜಿಸುವುದು ಉತ್ತಮ ಮತ್ತು ಶುಭಕರವಾಗಿದೆ. ಮಂಗಳವಾರ ಮತ್ತು ಶುಕ್ರವಾರ ತಲೆ ಕೂದಲು, ಮೀಸೆಗಡ್ಡ ತೆಗೆಯಬಾರದು, ಉಗುರು ಕತ್ತರಿಸಬಾರದು, ಅಳುತ್ತಾ ಕಣ್ಣೀರು ಹಾಕಿ ಗೋಳಿಡಬಾರದು. ಮಂಗಳವಾರ, ಶುಕ್ರವಾರ, ಶನಿವಾರ, ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಸಾಲವನ್ನು ತರಬಾರದು ಮತ್ತು ಸಾಲವನ್ನು ಕೊಡಬಾರದು. ಹಿರಿಯರ ಸಂಪ್ರದಾಯಗಳನ್ನು ಎಲ್ಲರೂ ಚಾಚು ತಪ್ಪದೆ ಪಾಲಿಸಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.